Bengaluru underworld side reel. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner. So ಇನ್ನೊಂದು ಪ್ರಶ್ನೆ ಇದೆ ಇಲ್ಲಿ. ಇದು ಪುರುಷೋತ್ತಮ್ 3898 ಅಂತ. ಅವ್ರೇನು ಪ್ರಶ್ನೆ ಅಂದರೆ, ಪೊಲೀಸರಿಗೆ ಗೌರವ ಯಾಕೆ ಕೊಡ್ಬೇಕು ಹೇಳಿ? ಒಂದು ಹಲ್ಲೆ ಆಗಿತ್ತು, ಮಾಗಡಿ ರೋಡ್ ಪೊಲೀಸ್ ಠಾಣೆಯಲ್ಲಿ ರಾತ್ರಿ ರಕ್ತ ಸುರಿಸ್ಕೊಂಡು ಹೋದರೂ ಕೂಡ ಪೊಲೀಸರು FIR ಹಾಕಿಲ್ಲ.
ಅವ್ರ ಪ್ರಶ್ನೆ ಕರೆಕ್ಟಾಗಿದೆ. ರಕ್ತ ಸುರಿಸ್ಕೊಂಡು ಹೋಗಬೇಕು ಅಂತಂದರೆ ಅದು ನಾವು ಗ್ರಿವಿಯಸ್ ಅಂತ ಏನು ಕರೆಯಲ್ಲ, ಯಾಕೆಂದರೆ ಅಲ್ಲಿ ಮುರಿದೋಗ್ಬೇಕು, ಫ್ರ್ಯಾಕ್ಚರ್ ಆಗಬೇಕು. ಗ್ರಿವಿಯಸ್ ಆಗಬೇಕಾದ್ರೆ ಇಂಥದ್ದೇ ಅಂತ ಇದೆ. ರಕ್ತ ಬಂದಿದೆ ಅಂದರೆ ಒಳಗಡೆ ಒಂದು ಹೊಡೆದಾಟ ಆಗಿದೆ ಅನ್ನುವಂಥದ್ದು ಇರ್ತದೆ. ಏಟು ಬಿದ್ದಿದೆ, ಅವ್ನಿಗೆ ಎಲ್ಲಿ ಬಿದ್ದಿದೆ, ರಕ್ತ ಸುರಿಬೇಕು ಅಂತಂದರೆ ಇಲ್ಲ ಯಾವ್ದಾರು ಹೊಡೆದಿರಬೇಕು, ಇಲ್ಲ ಮೂಗಿಗೆ ಗುದ್ದಿರಬೇಕು, ಇಲ್ಲ ತುಟಿಗೆ ಹೊಡೆದಿರಬೇಕು, ಇಲ್ಲ ಯಾವುದ್ರಲ್ಲಾದ್ರೂ ಬಲವಾದಂಥ ಋತ್ವಾದ್ರಲ್ಲಿ ಇರೋದೆಲ್ಲ ಹೊಡೆದಿರಬೇಕು. ಅವನು ಇಮ್ಮಿಡಿಯೇಟಾಗೆ ತಕ್ಷಣವೇ ಹಾಸ್ಪಿಟ್ಲಿಗೆ ಕಳಿಸ್ತಕ್ಕಂಥದ್ದು ಪೊಲೀಸರ ಪ್ರಥಮ ಕರ್ತವ್ಯ. ಇಮಿಡಿಯೇಟಾಗೆ ಯಾರು ಹೊಡೆದಿರಲಿ ಬಿಟ್ಟಿರಲಿ, that is the next ಅದು ನೆಕ್ಸ್ಟ್ ಇದು ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಆದಮೇಲೆ ಅಲ್ಲಿಂದ ಕರ್ಕೊಂಡು ಬಂದಾದಮೇಲೆ we should recorded ಈ ಸ್ಟೇಟ್ಮೆಂಟ್. ಅವನದು ಹೇಳಿಕೆ ಪಡ್ಕೋಬೇಕು, ಏನಾಯಿತು, ಏನಕ್ಕೆ ಆಯಿತು ಅಂತ ಹೇಳಬೇಕು. ಆ ಮನುಷ್ಯ ಏನು ಹೇಳಿಕೆ ಕೊಡ್ತಾನೋ ಅದರ ಮೇಲೆ ಕೇಸ್ ರಿಜಿಸ್ಟರ್ ಆಗ್ತದೆ. ಒಂದು ವೇಳೆ ಬಂದವರೆಲ್ಲ ರಕ್ತ ಸುರಿಸ್ಕೊಂಡು ಬಂದವರೆಲ್ಲ ಕೆಲವು ಜನ FIR ಮಾಡಿಸಲ್ರು, ಹಾಗೆ ಹೊಟ್ಟೋಗ್ಬಿಡ್ತಾರೆ. ಕೆಲವು ಜನ, ನಾವು ಶಿವಾಜಿನಗರದ ನಾನು ಇನ್ಸ್ಪೆಕ್ಟರ್ ಆಗಿದ್ದೆ, ಅಲ್ಲಿ ಕಳಿಸ್ಕೊಟ್ಟು ಅಲ್ಲಿ ಟ್ರೀಟ್ಮೆಂಟ್ ಆದ ತಕ್ಷಣ ಬೋರಿಂಗ್ ಹಾಸ್ಪಿಟ್ಲಲ್ಲಿ ಪೊಲೀಸವ್ರ ಜೊತೆ ಇರುವುದೆಲ್ಲ ಓಡೋಗ್ಬಿಡ್ತಾರೆ.
ಓಹೋ, ಯಾಕೆ?
ಅವ್ರಿಗಷ್ಟೇ ಬೇಕಾಗಿರೋದು.
ಏನು ಬೇಕಾಗಿರುತ್ತೆ ಅವ್ರಿಗೆ?
ಅಂದರೆ ಬಂದು ಟ್ರೀಟ್ಮೆಂಟ್ ಪೊಲೀಸವ್ರು ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಡಾದ್ಮೇಲೆ FIR ಕೊಡೋಕ್ಕೆ ಬರಲ್ರು ಅವರು.
ಯಾಕೆ ಸರ್?
ಅವ್ರಿಗೆ ಅಷ್ಟೇ ಸಾಕು, ಅಯ್ಯೋ ಇನ್ನೇನು ಯಾರೋ ಅಲ್ಲಿ ಬರ್ತಾರೆ, ಯಾರೋ ಹೇಳ್ತಾರೆ, ಯಾಕೆ FIR ಕೊಡ್ತೀಯ, ಏನಾಯಿತು, ಕ್ಯಾರರೇ ಅಮರ ಆದ್ಮಿ ಅಮರ್ ತುಮಾರ ಆದ್ಮಿ ಪೂರ ಐಸಾ ಐಸಾರೆ ಆ ಬಾದ್ಮೆ ಬಾ ಅಂದ್ಬಿಟ್ಟು ಕರ್ಕೊಟ್ಟೋಗ್ಬಿಡ್ತಾರೆ. 50% ಬರಲ್ರು ಪೊಲೀಸ್ ಸ್ಟೇಷನ್ಗೆ. We are experienced it ನಾವೆಲ್ಲ. ಅದು ಪೊಲೀಸರು ಎಲ್ಲ ಸರ್ ಹೋಗ್ಬಿಟ್ರು ಸರ್, ಅವ್ರು ಬರಲೇ ಇಲ್ಲ, ಇವನೇ ಬಿಗ್ಗಿಯಾಗಿ ತಬ್ಬಿಡ್ಕೊಂಡು ಅವ್ನಿಗೆ ಬೇಡಿ ಹಾಕೊಂಡು ಕರ್ಕೊಬರ್ಕಾಯ್ತದ ಪೊಲೀಸ್ ಸ್ಟೇಷನ್ಗೆ. ಆಮೇಲೆ ಕಾನೂನಲ್ಲಿ ಇನ್ನೂ ಒಂದಿದೆ, ಅಕಸ್ಮಾತ್ ಒಂದು ವೇಳೆ ಏನಾದರೂ ಅಕಸ್ಮಾತ್ ಬರಲಿಲ್ಲ, ಅವ್ರೇನಾದರೂ ಈಗ ಆಗಿದೆ ಗೊತ್ತಾದ ತಕ್ಷಣ ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ಬೋದು. ನಾವೇ ಸ್ಟೇಟ್ ಪರವಾಗಿ ನಾವೇ ಕೇಸ್ ರಿಜಿಸ್ಟರ್ ಮಾಡ್ಕೋಬೋದು. ಎಷ್ಟು ಮಟ್ಟಿಗೆ ಸಕ್ಸಸ್ ಆಗ್ಬೋದು ಆ ಕೇಸು? ನಾಳೆ ಇವನು ಬರಬೇಕು, ನಮಗೆ ಸಪೋರ್ಟ್ ಮಾಡಬೇಕು, ಆಮೇಲೆ ಅವನು ಎವಿಡೆನ್ಸಸ್ಗಳನ್ನ ಕಲೆಕ್ಟ್ ಮಾಡಬೇಕು. ಇದನ್ನ ಏನು ಹೇಳ್ತಾರಲ್ಲ, ಕಷ್ಟ ಅಂತ ಕೇಸಸ್ಗಳನ್ನ ಎಸ್ಟಾಬ್ಲಿಷ್ ಮಾಡಬೇಕು ಅನ್ನುವಂಥದ್ದು ಭಾಳ ಕಷ್ಟ ಇರ್ತದೆ ಪೊಲೀಸ್ಗೆ. ಅಷ್ಟು ಸುಲಭದ ಚಾಲೆಂಜ್ ಅಲ್ಲ ಅದೆಲ್ಲ. ಆ ಕಾರಣಕ್ಕೋಸ್ಕರನೇ ಅವ್ರು ಅಕಸ್ಮಾತ್ ಹಂಗೇನಾರ ಮಾಡಿದ್ದು, ನೀವು FIR ಮಾಡಲಿಲ್ಲ, ನೀವು ನೆಕ್ಸ್ಟ್ ಡೇ ಹೋದಾಗಲೂ ನೀವು FIR ಕೊಡಲಿಲ್ಲ ಅವರು ಅಂತಂದಾಗ, ಅವ್ರುಗಳು ಅಲ್ಲೇ ಪೊಲೀಸ್ ಸ್ಟೇಷನ್ ಏನು ಒಂದು ದೊಡ್ಡ ವ್ಯಾಪ್ತಿ ಏನಲ್ಲ, ಪೊಲೀಸ್ ಸ್ಟೇಷನ್ ಏನಿಲ್ಲ, ಅಲ್ಲೇ ಮೇಲ್ಗಡೆನೇ DCP ಇರ್ತಾರೆ ಮಾಗಡಿ ರೋಡಲ್ಲೇ.
DCP office ಮೇಲೇ ಅಲ್ಲೇ ಹೋಗ್ಬಿಟ್ಟು ಸರ್ ನಮಗೆ ರಾತ್ರಿ ಎಲ್ಲ ಹಿಂಗೆ ಗಾಯ ಆಗಿ ಈ ಥರ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದು ಎಫ್ಐಆರ್ ಆಗಲಿಲ್ಲ ಅಂದರೆ ಕರೆದ್ಬಿಟ್ಟು ಇಮಿಡಿಯೇಟಾಗಿ ಎಫ್ಐಆರ್ ಮಾಡಿಸ್ತಾರೆ. ಇಲ್ಲ ಯಾಕೆ ಮಾಡಲಿಲ್ಲ ನೀವು ಯಾರಾದರೂ ಇಂಥ ಇಮಿಡಿಯೇಟಾಗಿ ಕ್ರಮನೂ ಜರುಗಿಸ್ಬಿಡ್ತಾರೆ ಅವ್ರ ಮೇಲೆ. ಆ ಕಾರಣಕ್ಕೋಸ್ಕರನೇ ಅಷ್ಟೇ ಯಾವತ್ತೂ ಆಗಲ್ಲ. ಈಗ ಒಂದು ಅಂಗಡಿಗೆ ಹೋಗಿ ದ್ರಾಕ್ಷಿ ಹಣ್ಣು ಇಲ್ಲ ಅಂದರೆ ಅಂದ್ಬಿಟ್ಟು ವಾಪಸ್ ಮನೆಗೆ ಬಂದ್ಬಿಡ್ತಾರೆ ದ್ರಾಕ್ಷಿ ಹಣ್ಣು ತಿನ್ನಬೇಕು ಅಂದರೆ. ಇನ್ನೊಂದು ಅಂಗಡಿಗೆ ಹೋದೇ ಹೋಯ್ತಾರಲ್ಲ, ಪಕ್ಕದ ಅಂಗಡಿಗೆ ಹುಡಿಕೊಂಡ ದ್ರಾಕ್ಷಿ ಹಣ್ಣು. ಹಂಗೆ ಇದು ಜಾಬು ಅಷ್ಟೇ. ಆ ಕಾರಣಕ್ಕೋಸ್ಕರ ಮಾಡಲಿಲ್ಲ ಅಂದ ತಕ್ಷಣವೇ ನೆಕ್ಸ್ಟ್ ಆಲ್ಟರ್ನೇಟಿವ್ ರೆಮಿಡಿ ಏನು, ಇದೆಲ್ಲ ಮಾಡಬೇಕು. ಇಲ್ಲ ಅಂತಂದರೆ ಅಲ್ಲೇ ಇರಬೇಕು, ಹೊಯ್ಸಳ ಇರ್ತದೆ, 112 ಫೋನ್ ಮಾಡಬೇಕು. ಅವ್ರ ಮನೆ ಹತ್ರನೇ ಸರ್ ಹಿಂಗಾಗಿದೆ ಒಡೆದ್ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ದಾರೆ ಅನ್ಬೇಕು. ತಕ್ಷಣವೇ ಇಮಿಡಿಯೇಟಾಗಿ ಎಲ್ಲೇ ಆದರೂ ಒಂದು 2-3 ಮಿನಿಟ್ಸಿಗೆ ಬರ್ತಾರೆ. ಮ್ಯಾಕ್ಸಿಮಮ್ 5 ನಿಮಿಷ ತಗೋತಾರೆ. ಜಾಗಕ್ಕೆ ಬರ್ತಾರೆ, ಅವರೇ ಕೂರಿಸ್ಕೋತಾರೆ, ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ, ಕಂಟ್ರೋಲ್ ರೂಮ್ಗೆ ಹೇಳ್ತಾರೆ ಹಿಂಗಾಗಿದೆ, ಸ್ಟೇಷನ್ ತಂದು ಬಿಟ್ಟಿದ್ದೀನಿ, ಈ ಥರ ಗಲಾಟೆ ಆಗಿದೆ, ಈ ಥರ ಆಗಿದೆ ಅಂತ. It recorded in control room, ಎಲ್ಲ ರೆಕಾರ್ಡ್ ಆಗುತ್ತೆ. ಇಮಿಡಿಯೇಟಾಗಿ ಕಂಟ್ರೋಲ್ ರೂಮ್ಗೆ ಹೋಗಿದೆ ಅಂದ ತಕ್ಷಣ SHO ಏನು ಮಾಡ್ತಾನೆ, ಕೇಸ್ ರಿಜಿಸ್ಟರ್ ಮಾಡಿ ಬಿಸಾಕ್ತಾನೆ. ನಾಳೆ ದಿವಸ ನಾನು ನನ್ನ ಮೇಲೆ ಜವಾಬ್ದಾರಿ ಬರ್ತದೆ, ನಮ್ಮಲ್ಲಿ ರಾಮಾಯಣ ಬೇಡ, ಜೈಲಿಗೆ ಹೊಟ್ಟೋಗ್ಬಿಡ್ತೀವಿ ಅಂತ, ಅಲ್ಲ ಸಸ್ಪೆಂಡ್ ಆಗಿಬಿಡ್ತೀವಿ ಅಂತ. ಆ ಕಾರಣಕ್ಕೆ you should use your own methods and available methods in the police.
So ಮೆಥಡ್ಗಳನ್ನ ಹಿಂಗಾಗಿ ಮೆಥಡ್ಗಳನ್ನ ತಿಳ್ಕೊಳ್ಳೋದು ತುಂಬ ಮುಖ್ಯ. ಒಂದಾಗದಿದ್ರೆ ಇನ್ನೊಂದು ದಾರಿ ಏನು ಅನ್ನೋದು ತಿಳ್ಕೊಳ್ಳೋದು ತುಂಬ ಮುಖ್ಯ. ನೋಡಿ ಸರ್, ಅಲ್ಲಿ ಎಫ್ಐಆರ್ ಹಾಕಿಲ್ಲ ಅಂತ ಕಂಪ್ಲೇಂಟ್ ಬಂತು, ಅಂದರೆ ಪ್ರಶ್ನೆ ಬಂತು. ಇಲ್ಲಿ ಸುಳ್ಳು ಎಫ್ಐಆರ್ ಹಾಕ್ತಾರೆ ಅಂತ ಪ್ರಶ್ನೆ ಬಂದಿದೆ. ಇದನ್ನು ಕೇಳಿದವರು ನಾಗರಾಜ್ ಬಿ ಅಂತ ಸರ್.
Correct. Nagaraj ಅವರೇ, ನಿಮ್ಮ ಪ್ರಶ್ನೆ ಸರಿಯಾಗಿದೆ, ನಾವೇನು ತಪ್ಪು ಅಂತ ಹೇಳುವಂಗಿಲ್ಲ. ಸುಳ್ಳು ಎಫ್ಐಆರ್ ಹಾಕ್ತಾರೆ ಅಂತ ಅನ್ನುವಂಥದ್ದು ನೀವು ಹೇಳ್ತಾ ಇರೋದು ಸರಿಯೇ. ಸುಳ್ಳು ಎಫ್ಐಆರ್ಗಳು ಸರಿ ಎಫ್ಐಆರ್ಗಳು ಯಾವುವು ಅಂತ ಅಂದ್ಬಿಟ್ಟು ನಮ್ಗೆ ಗೊತ್ತಾಗಲ್ಲ. ಎಫ್ಐಆರ್ಗಳನ್ನ ಕೊಟ್ಟಾದಮೇಲೆ ಅವ್ನು ರಿಜಿಸ್ಟರ್ ಮಾಡ್ತಕ್ಕಂಥದ್ದು ಅವ್ನ ಕೆಲಸ. ಅದಾದಮೇಲೆ ಅದನ್ನು ಕ್ಲೋಸ್ ಮಾಡುವಂಥದ್ದು ಇದು ಸುಳ್ಳು, ಇದು ನಿಜ ಅಂತ ಅನ್ನುವಂಥದ್ದು ಅವನ ಕೆಲಸ. ಈಗ ಯಾವುದೇ ಎಫ್ಐಆರ್ಗಳು ಕೊಟ್ಟ ತಕ್ಷಣವೇ ಕಾಗ್ನಿಜಿಬಲ್ ಕೇಸಸ್ ಆಯಿತು ಅಂದರೆ ಅದನ್ನ ರಿಜಿಸ್ಟರ್ ಮಾಡಬೇಕು ಅಂತ ಕಾನೂನಲ್ಲಿ ಬರೆದಿರ್ತಕ್ಕಂಥದ್ದು. ಅದನ್ನು ಸುಳ್ಳು ಮಾಡಿದಾನೋ ನಿಜ ಮಾಡಿದಾನೋ ಡಿಫ್ರೆಂಟ್ ಇಶ್ಯೂ. ಅದಾದಮೇಲೆ ಆ್ಯಕ್ಷನ್ ತಗೋತಾರಲ್ಲ ಅದ್ರ ಮೇಲೆ, ಅದು ಅದರಲ್ಲಿ ಪ್ರಭಾವ ಆಗಿದ್ದಾನ ಅಂತ ಗೊತ್ತಾಗ್ಬಿಡ್ತದೆ. ಈಗ ಸುಳ್ಳು ಕೇಸ್ ಮಾಡಿದರೆ ಅಲ್ಲ, ಯಾವ ಕೇಸ್ ಮಾಡಿದ್ದಾರೆ ಅನ್ನೋದು ಇಂಪಾರ್ಟೆಂಟ್, ನೋಡಿದ ತಕ್ಷಣವೇ ಗೊತ್ತಾಗ್ಬಿಡುತ್ತೆ ಯಾವ ಥರದ್ರಲ್ಲಿ ಮಾಡಿದ್ದಾನೆ ಅಂದ್ಬಿಟ್ಟು ಅಂತ. ಇದನ್ನು ಬೇಕು ಅಂತ ಮಾಡ್ಕೊಂಡಿದ್ದಾರೆ ಬೇರೆಯವ್ರಿಗೆ ಸಪೋರ್ಟ್ ಮಾಡೋಕೆ ಅಂತ ಅನ್ನುವಂಥದ್ದು ಗೊತ್ತಾಗ್ಬಿಡ್ತದೆ.
ಹೆಂಗೆ ಗೊತ್ತಾಗುತ್ತೆ ಸರ್? ಮತ್ತೆ ಯಾರಿಗೆ ಗೊತ್ತಾಗುತ್ತೆ ಅದು?
ಇಲ್ಲ ನೋಡಿ ಗೊತ್ತಾಗ್ತದೆ. ಈಗ ಫಾರ್ ಎಕ್ಸಾಂಪಲ್ಲು, ನಿಮ್ಮ ಮನೇಲಿ ಇರ್ತೀರಿ ಏನಿ, ಮನೆಗೆ ಒಂದು 4-5 ಜನ ನುಗ್ತಾರೆ, ಎಲ್ಲ TV ಗಿವಿ ಅದು ಇದು ಏನೋ ಬಂದು ಎಲ್ಲ ತಿಂದು ಹೊಡೆದು ಕಿತ್ತಾಕ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆಲ್ಲ, ಆಯಿತು. It amounts to a trespass case. ಅದು ನೀವು ಮನೆಗೆ ಅವ್ಳ ಮನೆಗೆ ನುಗ್ತಾ ಇದ್ದಂಗೆ ಟ್ರೆಸ್ ಪಾಸ್, ಅದು ಹೊಡೆದಾಕೋದು ಬಿಟ್ಟಾಕಿ. ಅದಾದಮೇಲೆ 448 ಅಲ್ಲೇನು ಡ್ಯಾಮೇಜ್ ಮಾಡಿದರೆ ಅದನ್ನೆಲ್ಲನೂ ನೋಡಿಕೊಂಡು ಕೇಸ್ ರಿಜಿಸ್ಟರ್ ಆಗ್ತದೆ. ಅದನ್ನೇನು ಹೋಗಿ ಹೆಂಗಾಯ್ತೋ ಏನೋ ಕತೆ ಏನು ಬೇಕಲ್ಲ, ಮನೆಗೆ ನುಗ್ಗಿದ್ರು ಈ ಥರ ಎಲ್ಲ ಹೊಡೆದಾಕಿದ್ದಾರೆ ಅಂತ ಇಮಿಡಿಯೇಟಾಗಿ ಬರ್ದ ತಕ್ಷಣವೇ ಒಂದು criminal trespass, that is bailable case, ಸ್ಟೇಷನಲ್ಲೇ bale ಬಿಟ್ಟು ಕಳಿಸ್ಬೋದದ. ಅವ್ನು ಅರೆಸ್ಟ್ ಮಾಡಿದ್ರು ಈಗ ತುಂಬ ಕೇಸಸ್ಗಳೆಲ್ಲ ಸ್ಟೇಷನ್ಲೇ ಬಿಡಿ ಅಂತೇಳಿ high court supreme court directions ಇದ್ದಾವೆ. ಭಾಳ ತುಂಬ ಸರ್ಟನ್ ಕೇಸಸ್ ಮಾತ್ರನೇ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಅಂತ, ಇನ್ಕ್ಲೂಡಿಂಗ್ 324 ಕೇಸ್ಗೂ ಎಲ್ಲ ಕೇಸಸ್ಗಳಿಗೂ ನಾವು ಸ್ಟೇಷನಲ್ಲಿ ಇವನ್ ರಕ್ತ ಬಂತು ಅದು ಬಂತು ಅಂತ ಸಣ್ಣ ಸಣ್ಣ ಕೇಸ್ನೆಲ್ಲ ಸ್ಟೇಷನ್ಲೇ ಬೇಲ್ ಕೊಟ್ಟು ಕಳಿಸ್ಬೋದು. ಇಲ್ಲಾಂದರೆ ನಾವು ಮ್ಯಾಜಿಸ್ಟ್ರೇಟ್ ಮುಂದೆ ಕಳಿದ್ರೆ ನಮ್ಗೆ ಬೇಕಾದ್ರೆ ಅವರು ಸೋಕಾಸ್ ನೋಟಿಸ್ ಕೊಡ್ಬೋದು, ಇಂಥ ಕೇಸ್ನೆಲ್ಲ ನೀವೇ ಬಿಡ್ಬೋದಲ್ಲ, ನಮ್ಗೆ ಯಾಕೆ ತಗೊಂಬಂದು ಅಂಟಾಕ್ತೀರಿ ಅಂತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮುಂದೆ ಯಾಕೆ ತಗೊಬರ್ತೀರಿ, ಚಾರ್ಜ್ ಶೀಟ್ ಹಾಕಿದ್ಮೇಲೆ ತಗೊಬನ್ನಿ ಅದನ್ನೆಲ್ಲನೂ ಅಂತ ಹೇಳ್ತಾರೆ ಅವರು. ಹೀಗೆ there are so many cases. ನಮ್ಮದೇ ಬೇಲ್ ಬಾಂಡು ಯಾಕೆ ಪೊಲೀಸ್ ಸ್ಟೇಷನ್ ಕೊಡಲ್ಲ ಅಂದರೆ ದುಡ್ಡು ಇಸ್ಕೊ ಬಿಟ್ಬಿಟ್ರು ಅಂದ್ಬಿಡ್ತಾರೆ. ಏನಕ್ಕಾದರೂ ನಮ್ಮನ್ನು ಅದು ಬ್ಲೇಮ್ ಮಾಡ್ಬೋದಲ್ಲ, ಅದಕ್ಕೇನು ಮಾಡ್ಬಿಡ್ತಾರೆ, ಬೇಡಪ್ಪ ರಾಮಾಯಣ ತೊಗೊಂಡು ಪ್ರೊಡ್ಯೂಸ್ ಮಾಡಿರಿ, ಬೇಲ್ಗೆ ಹೋಗಲ್ಲ, ಅಲ್ಲಿ ಯಾರೋ ಲಾಯರ್ಗೆ ಯಾರೋ ಕಾಸು ಕೊಟ್ಟು ಅದು ಮಾಡಿ ಇದು ಮಾಡಿ ಬರಲಿ ಅವನು ಅಂದ್ಬಿಟ್ಟು ಏನು ಮಾಡ್ತಾರೆ, ಇದು ಇಂಟ್ರೆಸ್ಟ್ ಆಫ್ 90% ಆಫ್ 324 ಕೇಸಸ್ನೆಲ್ಲ ತೊಗೊಂಡೋಗಿ ಪ್ರೊಡ್ಯೂಸ್ ಮಾಡ್ಬಿಡ್ತಾರೆ ಬೇಲ್.
324 ಅಂದ್ರೆ ಏನು ಸರ್?
ಅದೇ ಸಣ್ಣ ಗಾಯ ನಿಮ್ಗೆ ಹಿಡ್ಕೊಳ್ಳುವಂಥದ್ದು, ಕತ್ತಿನ ಪಟ್ಟಿ ಹಿಡ್ಕೊಂಡು ಗುದ್ಬಿಟ್ಟಿರ್ತಾನೆ, ಮುಖಕ್ಕೆ ಹೊಡೆದಿರ್ತಾನೆ, ಒಂದೇನೋ ತೊಗೊಂಡು ಹಿಂಗೆ ಹೊಡೆದ್ಬಿಟ್ಟಿರ್ತಾನೆ, ಯಾವ ಸ್ಕೇಲೋ ಗೀಲೋ ತೊಗೊಂಡು ಅದೇನೋ ಸಣ್ಣ ಗಾಯ ಆಗ್ಬಿಟ್ಟಿರ್ತದೆ, ಇಲ್ಲ ಇನ್ನೇನೋ ಕಲ್ಲು ತಗೊಂಡು ಇಲ್ಲೆಲ್ಲ ಗುದ್ದಾಕ್ಬಿಡ್ತಾನೆ.
ಸಣ್ಣ ಗಾಯ,
ನಿಮ್ಗೆ ಕೊಲ್ಲುವಂಥದ್ದಲ್ಲ, his intention is to hurt and harm and restrain your movement, your freedom.
hurt and harm.
ಅಷ್ಟಕ್ಕೆ 324 ಕೇಸಸ್ ಬರುವಂಥದ್ದು. ಅಂಥವನ್ನೆಲ್ಲನೂ ಪೊಲೀಸ್ ಸ್ಟೇಷನ್ಲೇ ಬೇಲ್ ತಗೊಂಡು ಆವಾಗಲೇ ಕಳಿಸ್ಬಿಡ್ಬೋದು ನಾವು. ಆದರೂ ಪೊಲೀಸ್ನವ್ರು ಏನು ಮಾಡ್ತಾರೆ ಅಂದರೆ, ಸುಮ್ಮನೆ ನಮ್ಮ ಮೇಲೆಲ್ಲ ಸುಮ್ಮನೆ ಎಲಿಗೇಷನ್ ಮಾಡ್ತಾರೆ, ಬಿಟ್ಬಿಟ್ರು ಅಂತ ಹೇಳ್ತಾರೆ ಅಂತೇಳಿ ಅವ್ರನ್ನೆಲ್ಲನೂ ಹಾಕಿ ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ಜೊತೆ ಮ್ಯಾಜಿಸ್ಟ್ರೇಟ್ ಹತ್ರ ಕರ್ಕೊಂಡು ಕಳಿಸ್ಕೊಡ್ತೀವಿ. ಪಾಪ ಮ್ಯಾಜಿಸ್ಟ್ರೇಟ್ ಒಳ್ಳೆಯವರಿದ್ದರು, ಒಳ್ಳೆಯವರಾದರೆ ಆಯಿತು ಅಂದ್ಬಿಟ್ಟು ಅವ್ರು ಬರೆದು ತೊಗೊಂಡು ಕಳಿಸ್ಕೊಡ್ತಾರೆ. ಇಲ್ಲಾಂದರೆ ಅದಕ್ಕೂ ಬೈತಾರೆ, ಏನು ರೀ ಸ್ಟೇಷನೆಲ್ಲ ಕರ್ಕೊಂಡು ಬರ್ತೀರಲ್ರಿ, ಇವನ್ನೆಲ್ಲ ನಮ್ಮ ಮಾಡೋ ಕೆಲಸನೇ ಬಿಡಲ್ಲ ನೀವು, ನಮ್ಗೆ ಬೇರೆ ತುಂಬ ಕೆಲಸ ಇರ್ತಾವೆ ಇಲ್ಲಿ ಮಾಡೋಕ್ಕೆ ಅಂತಾರೆ. That is correct. ಅದು ನಮ್ಮ ಕೆಲಸ ನಾವು ಇಲ್ಲಿ ಮಾಡಿದಾಗ ಯಾರೋ ಬ್ಲೇಮ್ ಮಾಡ್ತಾರೆ, ಯಾರೋ ಏನೋ ಅನ್ಕೋತಾರೆ, ಕಾಂಪೌಂಡ್ ಹತ್ರ ನಿಂತ್ಕೊಂಡು ಏ ಬಿಟ್ಟು ಕಳಿಸ್ಬಿಟ್ರಲ್ಲ, ಅರೆ ಸಾವಿರ ಹಂಗೆ ಅನ್ಕೋಬೋದು. That is there is law is there. ಕಾನೂನೇ ಇರಬೇಕಾದಂಥ ಸಮಯದಲ್ಲಿ ಇದ್ದಾಗ ಅವಕ್ಕೆಲ್ಲ ತಲೆನೂ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು.
Sir, ಸುಳ್ಳು ಎಫ್ಐಆರ್ ಹಾಕಿದ್ದು ಹೆಂಗೆ ಗೊತ್ತಾಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಿ?
ಇಲ್ಲ ನೋಡಿ,
ನೀವು ಹೇಳಿದ್ರೆ ಎಕ್ಸಾಂಪಲ್ ಒಂದು ಕೊಟ್ರಲ್ಲ, ಅಂದರೆ ಅದನ್ನ ಯಾರು ಕಂಡು ಹಿಡಿತಾರೆ sir? Who will decide
ಅಲ್ಲ ನೆಕ್ಸ್ಟ್ FIR ಆದ ತಕ್ಷಣವೇ ಸುಳ್ಳ ನಿಜ ಅಂತ ಗೊತ್ತಾಗ್ಬಿಡ್ತದಲ್ಲ. ಈಗ ನೀವು ಹೇಳ್ಬೋದು ಆ ಸುಳ್ಳು FIR ಅಂದ್ಬಿಟ್ಟು ಅಂತ, ಹೌದು ನೀವು ಹೇಳ್ತಾ ಇರ್ತೀರಿ, ನಾವು ತನಿಖೆ ಮಾಡಿದಾಗ ಗೊತ್ತಾಗುತ್ತಲ್ಲ, ನಾವು ಹೇಳ್ಬೇಕಲ್ಲ ಸುಳ್ಳೋ ನಿಜನೋ ಅಂತ, ಅವ್ರು ಹೇಳೋಕ್ಕಾಗಲ್ಲ ಕಂಪ್ಲೇಂಟು.
ಸರ್? ಬಟ್ ನೀವೇ ತನಿಖೆ ಮಾಡೋರು, ನೀವೇ ಎಫ್ಐಆರ್ ಹಾಕೋರು, ನೀವು ಹೆಂಗೆ ಹೇಳ್ತೀರಿ ಸರ್?
ಅಲ್ಲ, ಕಂಪ್ಲೇಂಟ್ ಕೊಟ್ಟಾಗಲೇ ನಾವು ತನಿಖೆ ಮಾಡ್ತೀವಲ್ಲ, ಅವ್ನು ಕೊಟ್ಟಿರೋ ನಿಜಾನ ಸುಳ್ಳ ಅಂತ.
ಓಕೆ ಓಕೆ ಓಕೆ
ಅವಾಗ ನಾವು ಸುಳ್ಳೋ ನಿಜನೋ ಅಂತ ಹೇಳ್ಬೋದು. ನಿಮಗೆ ಗೊತ್ತಿರ್ತದೆ ನಾನು ವಿರುದ್ಧಕ್ಕೆ ಸುಳ್ಳು ಕೊಟ್ಟವನೇ ಏನ್ಬಿಟ್ಟು ಅಂತ. ಆ ಸುಳ್ಳ ನಿಜ ಅಂತ ಮಾಡಿದಾಗ ಅವರು ಅದನ್ನು ಕರೆಕ್ಟ್ ಅಂತ ಒಪ್ಕೋಬೇಕು ನಾವು.
ಓಕೆ, ಅಂದರೆ ಒಬ್ಬ ವ್ಯಕ್ತಿ ಯಾರನ್ನೋ ಫ್ರೇಮ್ ಮಾಡ್ಬೇಕು ಅನ್ಕೊಂಡಿದ್ದಾನೆ, ಅವ್ನು ಬಂದು ಕೇಸ್ ಕೊಡ್ತಾನೆ, ಅವಾಗ ನೀವು ಎಫ್ಐಆರ್ ಮಾಡ್ತೀರಾ, ಆಮೇಲೆ ನೀವು ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಗುತ್ತೆ ನಾನು ಸುಳ್ಳು, ನಾನು ಕೊಟ್ಟರೆ ಇನ್ಫಾರ್ಮೇಷನ್ ಸುಳ್ಳು ಅಂತ ನಿಮ್ಗೆ ಗೊತ್ತಾಗುತ್ತೆ.
ಹೌದು
ಆ ಥರ ಹೇಳ್ತಾ ಇದ್ದೀರಾ ನೀವು.
ಹೌದೌದು.
Okay okay.
ಹಾಗೆ ಯಾವುದೇ ಕೇಸ್ ಒಳಗಡೆ ಕೆಲವಷ್ಟೆಲ್ಲ ಕಾನ್ಸ್ಪಿರಸಿ ಮಾಡಿಕೊಡ್ತಾರೆ, ಎಲ್ಲ ರೆಡಿ ಮಾಡಿಕೊಂಡು ಹೆಂಗೆ ಯಾರನ್ನ ಸಿಗಿಸ್ಬೇಕು, ಯಾವ ಥರ ಮಾಡಬೇಕು ಪ್ಲ್ಯಾನ್ ಮಾಡಿ ಅವರೇ ಒಂದು ಮೆಡಿಕಲ್ ಅವರೇ ಹೊಡ್ಕೊಳ್ತಾರೆ, ಅವರೇ ಬೀಳ್ತಾರೆ, ಗಾಯ ಮಾಡ್ಕೊಳ್ತಾರೆ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಮೆಡಿಕಲ್ ಸರ್ಟಿಫಿಕೇಟ್ ತೊಗೋತಾರೆ, ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ, ಇಂಥವೆಲ್ಲ ಆಗ್ತವೆ.
ಹ್ಞೂ
ಅವರೇ ಡಿಕ್ಕಿ ಹೊಡ್ಕೊಳ್ತಾರೆ, ಇಲ್ಲಾಂದರೆ ಅವರೇ ಗಾಯ ಮಾಡ್ಕೊಳ್ತಾರೆ, ಎಲ್ಲ ಥರವಾದ ಅವರೇ ಬಟ್ಟೆ ಹರ್ಕೋತಾರೆ, ಅವರೇ ಮೈ ಮೇಲೆ ಹಿಂಗೆಲ್ಲ ಕೆಳಗಡೆ ಬಟ್ಟೆ ಹಾಕ್ಬಿಟ್ಟು ಇದೆಲ್ಲ ಮಾಡಿ ಸುಟ್ಕೊಂಡು ಮೈ ಮೇಲೆ ಬೆಂಕಿ ಹಾಕ್ತಾ ಅಂತ ಹೇಳಿ ಇವೆಲ್ಲ ಏನೇನು ಬೇಕೋ ಈ ಎಲ್ಲ ಥರವಾದಂಥದ್ದು ಮಾಡ್ಕೊಬರ್ತಾರೆ. ಮನುಷ್ಯನ ಅವನ ಮನಸ್ಥಿತಿಗೆ ಏನೇನು ಬರ್ತದೆ, ಮಕ್ಕಳುಗಳಿಗೆ ಅಪ್ಪನಿಗೆ ರೇಪ್ ಮಾಡ್ದ ಅಂತ ಬರುವಂಥ ಕಾಲ ಅದಾದಾಗ ಮಗ ಮಾಡ್ಬಿಟ್ಟು ಇನ್ನೇನು ಉಳ್ಕೊಳ್ತದೆ ಸೊಸೈಟಿನಲ್ಲಿ ಹೇಳಿ?
ಆ ಮನಸ್ಥಿತಿಗೆಲ್ಲ ತಲುಪಿಟ್ರೆ ಸೊಸೈಟಿಗಳು ತಲುಪಿಟ್ಟಿರ್ತವೆ ಅಂದಾಗ ಇನ್ನೇನು ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬರಲ್ಲ. ಇದ್ರ ಮಧ್ಯೆ ನಾವೆಲ್ಲ ಪೊಲೀಸ್ ಕೆಲಸ ಮಾಡ್ತಾ ಇರ್ತೀವಿ. ಒಂದೊಂದು ತಪ್ಪು ಸರಿ ನಿಜ ಕೋಪ ಬರ್ತಾ ಇರ್ತದೆ, ನೋಡ್ತಾ ಇರ್ತೀವಿ. ಅವ್ರಿಗೆ ಏನು ದಿವಸ ಪೋಸ್ಟ್ ಮಾರ್ಟಮ್ ಮಾಡೋ ಒಂದು ದಿವಸ ಹತ್ಕೊಂಡು ಕೂತ್ಕೊಂಡ್ರೆ ಅವನು ಎಣ ಕೊಯ್ಯಿನು. ಹಂಗೆ ನಾವು ದಿವಸ ಅವ್ರಿಗೆಲ್ಲ ಬನ್ನಿ ಕೂತ್ಕೊಳ್ಳಿ ಸ್ವಾಮಿ ನಮಸ್ಕಾರ, ನಾವು ರೆವಿನ್ಯೂ ಆಫೀಸ ಇದು, ಚಾಯವನು ಲೋಫರ್ಗಳಿಗಾದರೆ ಬಡಿಬೇಕು, ಇಲ್ಲಾಂದ್ರೆ ಆಗಲ್ಲ. ಸಮಾಜ ಎಲ್ಲ ಎದುರುದಿಲ್ಲ, ಕ್ರಿಮಿನಲ್ಸ್ಗಳಂತೂ ಎದುರ್ಕೊಳ್ಳೋದೇ ಇಲ್ಲ ಪೊಲೀಸರುಗಳಿಗೆ ಯಾವ ಕಾರಣಕ್ಕೂ. ನಿಮ್ಮ ಕರ್ಕೊಬಂದು ಅವ್ನು ಕೂರಿಸ್ಬಿಟ್ಟು ಕಾನೂನು ಪ್ರಕಾರ ಹಂಗೆಲ್ಲ ಆಗಲ್ಲ. ಏನೇನು ಮಾಡಬೇಕೋ ಯಾವ ಥರ ಬ್ರಿಟಿಷ್ ಸಿಸ್ಟಮ್ ಅಲ್ಲ ಅದು, ಮಾಡಬಾರ್ದು, ಅದು ಆ ಥರ ಮಾಡುವಂಥದ್ದಲ್ಲ. ಪ್ರೊಟೆಕ್ಟ್ ಮಾಡಬೇಕಲ್ಲ. ಈಗ ಒಳ್ಳೆಯವ್ರಿಗೆ ಪೊಲೀಸ್ ಕರಪ್ಪ, ಕ್ರಿಮಿನಲ್ಗಳು ಒಳ್ಳೆಯವರಾಗ್ಬಿಟ್ರೆ ಗತಿ ಹೆಂಗೆ?
ಹ್ಞೂ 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 ಹ್ಞೂ
ನೀವು ಅವ್ರಿಗೂ ಒಳ್ಳೆ ಸೂಪರ್ ಪೊಲೀಸ್ ಕಣ, ಏನೇ ಮರ್ಡ್ರ್ ಮಾಡಿದ್ದೆ, ಏನೇನು ಹೇಳ್ಬಿಟ್ಟೆ ಮರ್ಡ್ರಿಂಗ್ ಹಿಂಗೆ ಮಾಡಿದೆ ಅಂತ ಕೂರಿಸ್ತಾ, ಎಲ್ಲ ಒಳ್ಳೆ ಊಟ ತಿನ್ನಿಸ್ತಾ, ಆಮೇಲೆ ಪೇಪರ್ ಕೊಟ್ಟ, 3 ಟೈಮ್ ಟೀ ಕೊಟ್ಟ ಕಣೋ ಅಂತ ಅವನು ಹೇಳ್ಬಿಟ್ರೆ ನಾವೆಲ್ಲಿಗೆ ಹೋಗೋದು? ಹಂಗೆ ಮಾಡಿ ಅಂತಲೇ ಬರ್ದಿರೋ ಕಾನೂನಲ್ಲಿ. ಅವನಿಗೂ ಹಂಗೆ ಕೇಳ್ರೆ ಹೇಳ್ಬಿಟ್ಟಾದ್ಮೇಲೆ ಅವನು ಹಂಗೆ ಹೇಳ್ಬಿಟ್ಟಾದ್ಮೇಲೆ ಬರ್ಕೊಂಡು ಸೈನ್ ಹಾಕ್ಸ್ಕೊಂಡು ನೀವು ಕಳಿಸ್ಬಿಟ್ಬೇಕಪ್ಪ ಅಂತ ಪುಸ್ತಕದಲ್ಲಿ ಬರ್ದೈತೆ.
ಓಕೆ ಓಕೆ
ಪುಸ್ತಕದಲ್ಲಿ ಬರ್ದಿರೋದು ಹಂಗೇನೆ.
ಓಕೆ ಹ್ಞೂ
ಅವನು ಹೇಳ್ತಾನ ಮರ್ಡ್ರ್ ಮಾಡಿಬಿಟ್ಟೆ, ಹಾಂ ಮರ್ಡ್ರ್ ಮಾಡು, ವೆರಿ ಗುಡ್, ಹೆಂಗೆ ಹೆಂಗೆ ಮಾಡಿದೆ ಅಂತ. ನಾನು ಮಾಡಿರೋದು ಅದು ಚಾಕು ಅಲ್ಲಿ ಇಟ್ಟಿದ್ದೀನಿ, ಇಲ್ಲ ಮಚ್ಚಲ್ಲಿ ಇಟ್ಟಿದ್ದೀನಿ, ಗನ್ನಲ್ಲಿ ಇಟ್ಟಿದ್ದೀನಿ, ನೀವು ಬಂದರೆ ನಾನು ತೋರಿಸ್ತೀನಿ ಬನ್ನಿ ಅಂತ. ನಾವು ಹೋಗ್ತೀವಿ ಕೂತ್ಕೊಪ್ಪ, ನೀನೇನು ತಿಂತೀಯ ಅಂತ ಕೇಳ್ಬೇಕು ನಾವು. ಅವನಿಗೆ ವಿರುದ್ಧವಾಗಿ ಅವ್ನಿಗೆ ನಾವು ಇಷ್ಟ ಬಂದದ್ದು ಊಟ ಕೊಡಬಾರ್ದು, ಅದು ಇದೆ.
ಓಕೆ, ಕ್ರಿಮಿನಲ್ಗೂ ಅವನು ಹೇಳಿದ ಊಟನ ಕೊಡ್ಬೇಕು.
ಹಾಂ, ಅರೆ ರೇ, ಎಲ್ಲ ಥರವಾದಂಥ ಸ್ವಾತಂತ್ರ್ಯ ನಮಗೂ ಇಲ್ಲ, ಇದು ಏಟು ತಿಂದವನಿಗೂ ಇಲ್ಲ, ಅವನಿಗೆ ಜಾಸ್ತಿ. ಅಯ್ಯೋಯ್ಯಪ್ಪ, ಅವನಿಗಿರುವಂಥ ಸ್ವಾತಂತ್ರ್ಯ ಏನು, ಅವನ್ನ ಎಷ್ಟು ಚೆನ್ನಾಗಿ ಕಸ್ಟಡಿಗೆ ಇಟ್ಕೊಂಡು ಪೊಲೀಸವ್ರು ಹಗಲು ರಾತ್ರಿ ಕಾಯ್ದು ಏನು ಆರಾಮಾಗಿ ನಿದ್ರೆ ಹೊಡ್ಕೊಂಡು ಪುಕ್ಸಟ್ಟೆ ಊಟ ಮಾಡ್ಕೊಂಡು ಜೈಲಲ್ಲಿ ಆರಾಮಾಗಿ ಯಾರಿಗಿದೆಯಾ ಅವ್ರ ಸ್ವಾತಂತ್ರ್ಯ ತುಂಬ ಜಾಸ್ತಿ ಅವ್ರಿಗೆ ಆ್ಯಕ್ಚುಲಿ.
ಓಕೆ,
ಆ ಕಾರಣಕ್ಕೆ ಅದೇ ಥರ ನೋಡ್ಕೋಬೇಕು ನಾವು. ಹಂಗೆ ನೋಡ್ಕೊಬಿಟ್ರೆ ಗತಿ ಹೆಂಗೆ ಸಮಾಜದ ಕತೆ? ಮರ್ಡರ್ ಮಾಡಿದವನಿಗೆ ಅವನ ಆ ಪಾಟಿ ಕತ್ತರಿಸಿರ್ತಾನೆ, ಓಡಾಡಿಕೊಂಡು ಮನೆ ಮುಂದೆ ಮನೆ ಒಳಗೆ ನುಗ್ಗಿ ಏನೂ ಇದಿಲ್ಲದೆ ಸುಪಾರಿಗಳು ತಗೊಂಡು ಹೊಡೆದ್ಬಿಟ್ಟು ಅವ್ರಿಗೆ ಪೊಲೀಸವ್ರುಗಳು ಸುಮ್ಮನೆ ಅವ್ನು ಕರೆಸ್ಬಿಟ್ಟು ಬಿರಿಯಾನಿ ತಿನ್ನು ಪೊಲೀಸವ್ರು ಇಲ್ಲ ಅಂತ ಹೇಳಲಿಲ್ಲ, ತಿಂತಾರೆ, ತಿನ್ನುವಂಥದ್ದು ಇರ್ತಾರೆ, ಅದರಲ್ಲೂ ತಿನ್ಕೊಬಿಡ್ತಾರೆ. ಅವ್ರು ಹೇಳೋದು ಸತ್ಯ, ಇವರೆಲ್ಲ ಅಲ್ಕ ಕೆಲಸ ಮಾಡ್ತಾರೆ ಪೊಲೀಸರು ಅಂದ್ಬಿಟ್ಟು ಅಂತ. ಎಲ್ಲ ಮಾಡಲ್ಲ, ಯಾಕೆ ಮಾಡ್ತಾರೆ ಹೇಳಿ? ಆತ್ಮಸಾಕ್ಷಿ ಇಲ್ವಾ? ಇಲಾಖೆನೇ ಹಂಗೆ ಪೂರ್ತಿ ನಾವು ಇಡೀ ಇದನ್ನೆಲ್ಲ ಎಲ್ಲ ಹಿಂಗೆ ಮಾಡ್ಬಿಡ್ತಾರೆ ಅಂದ್ಬಿಟ್ರೆ ನಾವು ಬದುಕೋದು ಹೆಂಗೆ ಸೊಸೈಟಿನಲ್ಲಿ? ನಂಬಿಕೆ ಅಲ್ವಾ, ಜೀವನನೇ ನಂಬಿಕೆ. ತೀರಾ ಹಂಗೆ ಏನಾರು ಆದಾಗ ಯಾರನ್ನಾರು ಅಪ್ರೋಚ್ ಮಾಡಬೇಕು, ನಮ್ಗೆ ಏನು ಬೇಕೋ ನ್ಯಾಯ ಸಿಗುವಂಥದ್ದು ತೊಡ್ಕೊಳ್ಳುವಂಥದ್ದಾಗಬೇಕೇ ಹೊರತು ಪ್ರತಿ ದಿವಸ ಅದನ್ನ ದ್ವೇಷ ಮಾಡಿಕೊಂಡೇ ಇರುವಂಥದ್ದು ಸಾಮಾನ್ಯವಾಗಿ ಹಂಗಾಗಲ್ಲ ಅದು.
yes yes. Bengaluru underworld side reel. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner.